ಬದುಕಲು ಕಲಿಯಿರಿ. ಎಲ್ಲರ ಜೊತೆ ಹೊಂದಿಕೊಂಡು ಹೋಗುವ ಮನಸ್ಥಿತಿಯನ್ನು ನಾವು ಬೆಳೆಸಿಕೊಳ್ಳಬೇಕು. ಮನೆ ಅಥವಾ ಕೆಲಸದ ಸ್ಥಳದಲ್ಲಿ ಒಂದಲ್ಲ ಒಂದು ವಿಷಯಕ್ಕೆ ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ದಿದ್ದೇ. ಹಾಗೆಂದು ನಾವು ಆ ಜಾಗವನ್ನೇ ತ್ಯಜಿಸಲು ಸಾಧ್ಯವಿಲ್ಲ. ಅಲ್ಲಿದ್ದುಕೊಂಡೇ ಅದನ್ನು ನಿಭಾಯಿಸುವ ಕಲೆಗಾರಿಕೆಯನ್ನು ನಮ್ಮದಾಗಿಸಿಕೊಳ್ಳಬೇಕು. ಎಂದಿಗೆ ನಾವು ಸಮಸ್ಯೆಗಳಿಂದ ಓಡಿ ಹೋಗದೆ ಅವುಗಳನ್ನು ಎದುರಿಸಿ ಬದುಕುವ ಕಲೆಯನ್ನು ರೂಢಿಸಿಕೊಳ್ಳುತ್ತೇವೋ, ಆಗ ನಾವಿರುವ ಜಾಗದಲ್ಲೇ ಸ್ವರ್ಗ ಸೃಷ್ಟಿಯಾಗುತ್ತದೆ. ಅದನ್ನು ಸೃಷ್ಟಿ ಮಾಡುವವರು ನಾವೇ ಅಲ್ಲವೇ ಸ್ನೇಹಿತರೆ? ವಿಚಾರ ಮಾಡಿ. ಧನ್ಯವಾದಗಳು.